ನಮಸ್ತೆ ಎಲ್ಲರಿಗೂ, welcome back to Shwethashashi vlogs. ಇವತ್ತಿನ ವಿಡಿಯೋದಲ್ಲಿ Hurigadale thambitu ಮಾಡೋದು ಹೇಗೆ ಅಂತ ನೋಡ್ಕೊಳ್ಳೋಣ. ಯಾವ್ಯಾವುದು ಎಷ್ಟೆಷ್ಟು ಬೇಕು ಅಂತ ಅಳತೆ ಎಲ್ಲ ಕರೆಕ್ಟಾಗಿ ಹೇಳಿದ್ದೀನಿ. ಈ ರೀತಿ ಫಾಲೋ ಮಾಡೋದ್ರಿಂದ ತುಂಬ ಸಿಂಪಲ್ ಆಗಿ ಬಹಳ ಬಿಗಿನರ್ಸ್ ಕೂಡ ಮಾಡ್ಕೊಬಹುದು. ಬನ್ನಿ ಏನೇನು ಬೇಕು ಅಂತ ನೋಡ್ಕೊಳ್ಳೋಣ. ಒಂದೂವರೆ ಕೆ ಜಿಯಷ್ಟು ಹುರ್ಗಡ್ಲೆ ತೊಗೊಂಡಿದ್ದೀನಿ, ಅರ್ಧ ಕೆ ಜಿಯಷ್ಟು ಕೊಬ್ಬರಿ, ಒಂದು ಕೆ ಜಿಯಷ್ಟು ಬೆಲ್ಲ, ಅರ್ಧ ಕೆ ಜಿ ಕಡಲೆ ಬೀಜ, ಇನ್ನೂರು ಗ್ರ ಇನ್ನೂರು ಗ್ರಾಮಷ್ಟು ಎಳ್ಳು ತೊಗೊಂಡಿದ್ದೀನಿ, ಮತ್ತು ಒಂದು ಹತ್ತು ಏಲಕ್ಕಿ ತೊಗೊಂಡಿದ್ದೀನಿ. ಮೊದಲಿಗೆ ಬೆಲ್ಲನೆಲ್ಲ ಕರ್ಗಿಸ್ಕೊಳ್ಳೋದಕ್ಕೋಸ್ಕರ ಒಂದು ಪಾತ್ರೆಗೆ ಹಾಕ್ಕೊಂಡು ಅದಕ್ಕೆ ಒಂದು ಲೀಟ್ರಷ್ಟು ನೀರು ಹಾಕ್ಕೊಂಡು ಇದನ್ನು ಕರ್ಗಕ್ಕೆ ಇಟ್ಕೊಂಡಿದ್ದೀನಿ. ಅದಾದಮೇಲೆ ಇವಾಗ ಕಡಲೆ ಬೀಜನ ಕೆಂಪಗಾಗೋ ಥರ ಸಣ್ಣ ಉರಿ ಮಾಡಿ ಹುರ್ಕೊಬೇಕು. ಇದೇ ಮೇಯ್ನು, ಒಂದು ಐದು ನಿಮಿಷನಾದರೂ ಬೇಕಾಗುತ್ತೆ ಕಡಲೆ ಬೀಜ ಹುರ್ಕೊಳ್ಳೋಕ್ಕೆ. ಸಿಪ್ಪೆ ಎಲ್ಲ ಹೋಗಬೇಕು, ಕಲರ್ ಚೇಂಜ್ ಆಗಬೇಕು, ಅಲ್ಲಿವರೆಗೂ ಹುರ್ಕೋಬೇಕು ಒಂದು ಎರಡರಿಂದ ಮೂರು ನಿಮಿಷನಾದ್ರೂ. ನೋಡಿ, ಇಷ್ಟು ಕೆಂಪಗಾಗಬೇಕು. ಒಂದು ಸಿಪ್ಪೆ ತೆಗೆದು ನೋಡಿದೆ, ಕರೆಕ್ಟಾಗಿ ಆಗಿದೆ. ಈ ಹದದವರೆಗೂ ಹುರ್ಕೋಬೇಕು ಚೆನ್ನಾಗಿ. ಇವಾಗ ನಾನು ಇದನ್ನ ಸೈಡಿಗೆ ತೆಗೆದಿಟ್ಟು ಬಿಳಿ ಎಳ್ಳನ್ನ ಹಾಕ್ಕೊಂಡು ಹುರ್ಕೋತಿದ್ದೀನಿ. ನೀವು ಕಪ್ಪು ಎಳ್ಳು ಸಹ ಹಾಕ್ಕೋಬಹುದು. ತುಂಬಾ ಈಸಿಯಾಗಿ ಮಾಡ್ಕೋಬೋದು. ಈಗ ಆಲ್ರೆಡಿ ಊರ ಕಡೆ ಎಲ್ಲ ಜಾತ್ರೆ ಎಲ್ಲ ನಡೀತಿರೋದ್ರಿಂದ ದೇವ್ರಿಗೆ ಆರತಿಗೋಸ್ಕರ ತಂಬಿಟ್ಟು ಮಾಡ್ತೀವಲ್ಲ, ಅದಕ್ಕೋಸ್ಕರ ತೋರಿಸ್ತಿದ್ದೀನಿ. ಯಾರಿಗಾದ್ರೂ ಬರ್ದಲ್ಲೇ ಇರೋರು ಯೂಸ್ ಆಗುತ್ತೆ ಅಂತ. ಕೆಂಪಗಾಗಬೇಕು ಎಳ್ಳು, ಅಲ್ಲಿವರೆಗೂ ಚಿಟಪಟ ಅಂತ ಸಿಡಿಬೇಕು, ಅಲ್ಲಿವರೆಗೂ ಹುರ್ಕೋಬೇಕು ಒಂದೆರಡು ನಿಮಿಷ. ಇವಾಗ ಇದು ಆಗಿದೆ. ಬೆಲ್ಲ ಇಟ್ಟಿದ್ವಲ್ಲ, ಅದನ್ನು ಒಂದ್ಸರಿ ತಿರುಗಿಸ್ಕೋಬೇಕು. ತುಂಬ ಗಟ್ಟಿ ಪಾಕ ಬರ್ಬೇಕಂತೇನಿಲ್ಲ, ಎಳೆ ಪಾಕ ಬಂದರೆ ಸಾಕು. ಇವಾಗ ಕೊಬ್ಬರಿನ ತುರಿದಿಟ್ಕೊಂಡಿದ್ದೀನಿ. ಕೊಬ್ಬರಿ ಕಡಿಮೆ ಜಾಸ್ತಿ ನಿಮ್ಮ ಟೇಸ್ಟಿಗೆ ಅನುಸಾರ ಚೇಂಜ್ ಮಾಡ್ಕೋಬೋದು. ಇವಾಗ ಬಿಳಿ ಎಳ್ಳು ಸೇರಿಸ್ತಿದ್ದೀನಿ. ಹುರ್ಗಡ್ಲೆನ ಸ್ವಲ್ಪ ಸ್ವಲ್ಪನೇ ಮಿಕ್ಸಿ ಬಟ್ಲಿಗೆ ಹಾಕಿ ಪುಡಿ ಮಾಡಿ ಹಾಕೋತಿದ್ದೀನಿ. ತುಂಬ ನುಣ್ಣಗೆ ಮಾಡ್ಬೇಕಂತೇನಿಲ್ಲ, ಒಂದು ಮೀಡಿಯಮ್ ಹದದಲ್ಲಿ ಮಾಡಿಕೊಂಡ್ರೆ ಸಾಕು. ನಾನಿವಾಗ ತೊಗೊಂಡಿದ್ದೆಲ್ಲ ಕಡಲೆನೂ ಹಾಕ್ಕೊಂಡು ಪುಡಿ ಮಾಡ್ಕೊಂಡಿದ್ದೀನಿ. ಇವಾಗ ಲಾಸ್ಟಲ್ಲಿ ಏಲಕ್ಕಿ ತೊಗೊಂಡಿದ್ವಲ್ಲ, ಅದನ್ನು ಕಡಲೆ ಜೊತೆಗೆ ಸೇರಿಸಿ ಪುಡಿ ಮಾಡಿ ಸೇರಿಸ್ಕೊತಾ ಇದ್ದೀನಿ. ಕೊನೆಯದಾಗಿ ಕಡಲೆ ಬೀಜನೂ ಸಹ ಸಿಪ್ಪೆ ತೆಗೆದು ಒಂದೇ ಒಂದು ಸರಿ ಬ್ಲೆಂಡ್ ಮಾಡಿ ಆಫ್ ಆನ್ ಥರ ಮಾಡಿ ಸೇರಿಸ್ಕೊಂಡ್ರೆ ಸಾಕಾಗುತ್ತೆ. ಇಲ್ಲಾಂದರೆ ಹಂಗೆ ಕ್ರಷ್ ಸಹ ಮಾಡಿ ಹಾಕೋಬೋದು ಕಡಲೆ ಬೀಜ. ಒಂದ್ಸರಿ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು.
ನಿಮ್ಗೆ ಯಾವ ರೀತಿ ಬೇಕಾದರೂ ಮಾಡ್ಕೋಬೋದು, ಉಂಡೆ ಕಟ್ಟೋದು ಇಲ್ಲ ಆರತಿ ಮಾಡೋ ಥರ. ನಾನು ಇವಾಗ ಇದಕ್ಕೆ ಸ್ವಲ್ಪ ಸ್ವಲ್ಪನೇ ಬೆಲ್ಲದ ಪಾಕ ಹಾಕಿ ಮಿಕ್ಸ್ ಮಾಡ್ಕೊತೀನಿ. ನನ್ನ ಚಾನಲಲ್ಲಿ ಬರ್ತಿರೋ ವೀಡಿಯೋಗಳು ಇಷ್ಟ ಆಗ್ತಿದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವೀಡಿಯೋಗಳನ್ನ ಲೈಕ್ ಮಾಡಿ. ಒಂದು ಸೌಟ್ ಇಟ್ಕೊಂಡು ಸ್ವಲ್ಪ ಸ್ವಲ್ಪನೇ ಹಾಕಿ ಮಿಕ್ಸ್ ಮಾಡ್ಕೋಬೇಕು, ತುಂಬ ಜಾಸ್ತಿ ಒಟ್ಟಿಗೆ ಹಾಕ್ಬಾರ್ದು. ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ, ಒಂದ್ಸರಿ ಟ್ರೈ ಮಾಡಿ. ಶಿವರಾತ್ರಿ ಹಬ್ಬದಲ್ಲೂ ಸಹ ಮಾಡ್ಕೊತಾರೆ, ತುಂಬಾ ಚೆನ್ನಾಗಿರುತ್ತೆ. ಅಕ್ಕಿ ತಂಬಿಟ್ಟು ಎಲ್ಲನೂ ಮಾಡ್ತಾರೆ, Hurigadale thambitu ತುಂಬಾ ಚೆನ್ನಾಗಿರುತ್ತೆ. ನಿಮಗೆ ಕಟ್ಟೋಕ್ಕೆ ಕರೆಕ್ಟಾಗಿದೆ ಅನ್ನೋ ಹದ ಬರೋವರೆಗೂ ಕಲಿಸ್ಕೊಬೇಕು. ಈ ರೀತಿ ಒಟ್ಟಿಗೆ ಕಲಿಸ್ಕೊಂಡು ಕಟ್ಟೋಕ್ಕೆ ಬರಲ್ಲ ಅನ್ನೋದು ಸ್ವಲ್ಪ ಸ್ವಲ್ಪ ಸಪ್ರೇಟಾಗಿ ತಗೊಂಡು ಸಹ ಪಾಕ ಹಾಕ್ಕೊಂಡು ಕಲಿಸ್ಕೋಬೋದು. ಈಗ ಕಲಸಿದಾದ್ಮೇಲೆ ಸ್ವಲ್ಪ ಸ್ವಲ್ಪ ಉದುದ್ರಾಗಿದೆ ಅಂತ ಅನಿಸುತ್ತೆ, ಬಟ್ ನಾವು ಮಿದ್ದಿ ಕಟ್ಕೊಳ್ಳೋದ್ರಿಂದ ಕರೆಕ್ಟಾಗಿ ಕಟ್ಕೋಬೋದು. ಬಿಸಿ ಇದೆ ಅಂತ ಅನ್ಸಿದ್ರೆ ಕೈಗೆ ಸ್ವಲ್ಪ ತುಪ್ಪನ ಹಚ್ಕೊಂಡು ಸಹ ಕಲಿಸ್ಬೋದು. ಎಲ್ಲ ರೀತಿ ನಾಲ್ಕು ಕಡೆನೂ ತಟ್ಟಿ ಕಲಿಸ್ಕೊಂಡ್ರೆ ಸಾಕು. ನೋಡಿ ಎಷ್ಟು ಈಸಿಯಾಗಿ ಬಹಳ ಬೇಗ ಮಾಡ್ಕೊಬೋದು. ನೋಡಿ ಈ ಶೇಪ್ ಬರೋ ಥರ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಈ ಥರ ಎಲ್ಲ ಮಾಡೋಕ್ಕೆ ಬರಲ್ಲ ಅಂದರೆ ಉಂಡೆ ಸಹ ಮಾಡ್ಕೋಬೋದು ಡೈರೆಕ್ಟಾಗಿ. ನೋಡಿ ನಾನು ಈ ಥರ ಮಾಡ್ಕೊಂಡಿದ್ದೀನಿ. ನಾನು ಮಾಡಿರೋ ಕ್ವಾಂಟಿಟಿಯಲ್ಲಿ ಒಂದು ಎಂಟು ಉಂಡೆ ಮತ್ತು ಒಂದು ಎಂಟು ಆರತಿ ಆಗಿತ್ತು. ನಿಮ್ಗೆ ಎಷ್ಟು ಬೇಕಿದ್ರೂ ಕಡಿಮೆ ಜಾಸ್ತಿ ಮಾಡ್ಕೋಬೋದು. ತುಂಬ ಈಸಿಯಾಗಿ ಮಾಡ್ಕೋಬೋದು, ಬಿಗಿನರ್ ಸಹ, ಟೇಸ್ಟು ಸಹ ತುಂಬ ಚೆನ್ನಾಗಿರುತ್ತೆ. ನನ್ನ ಚಾನಲಲ್ಲಿ ಬರ್ತಿರೋ ವೀಡಿಯೋಗಳನ್ನ ಇದೇ ರೀತಿ ನೋಡಿ, ಚಾನಲ್ನ ಸಪೋರ್ಟ್ ಮಾಡಿ. Thanks for watching my channel.